ಹಾಯ್ ಹೆಲೋ ನಮಸ್ಕಾರ, ನಾನು ನಿಮ್ಮ Kavya Gowda. Welcome back to my YouTube channel. ಇವತ್ತು ನೋಡ್ತಾ ಇರ್ಬೋದು, ನಾನು ಶಾಪಿಂಗ್ಗೆ ಅಂತ ಬಂದಿದ್ದೀನಿ. ನಾನು, ಅಮ್ಮ, ಅಕ್ಕ ಬಂದಿದ್ದೀವಿ ಶಾಪಿಂಗ್. ಸುಮಾರಷ್ಟು ಕೆಲಸಗಳಿದೆ, ಸುಮಾರಷ್ಟು ಏನೇನೋ ತೊಗೊಳೋದಿದೆ, ಹಾಗೆ ಕೆಲಸಗಳು ಸುಮಾರಷ್ಟು ಇದೆ. ಸೊ ಹಾಗಾಗಿ ಬಂದಿದ್ದೀವಿ. ಈಗ ಬರೋದು ಕೂಡ ತುಂಬಾ ಲೇಟ್ ಆಗೋಯ್ತು. ಲೈಕ್ ಲಿಟ್ರಲಿ ಇವತ್ತು ಡೇ ಸ್ಟಾರ್ಟ್ ಆಗಿದ್ದೇ ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಇವತ್ತಿನ ದಿನ ಏನು ಈ ಸುಮಾರಷ್ಟು ಕೆಲಸಗಳಿದೆ ಅಂತ ಹೇಳ್ತಾನೆ ಇದ್ದೀನಿ. ಬಟ್ ಆದರೆ ಯಾವುದನ್ನು ಮಾಡ್ತೀವಿ, ಯಾವುದಾಗತ್ತೆ, ಯಾವ್ದು ತಗೊಳ್ತೀವಿ, ಏನು ಮಾಡ್ತೀವಿ ಅಂತ ಲಿಟ್ರಲಿ ಗೊತ್ತೇ ಇಲ್ಲ ನಮಗೆ. ಬಟ್ ಆದರೆ ಈ ದಿನ ಯಾವ ಥರ ಹೋಗುತ್ತೆ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಗ ನೋಡ್ತಾ ಇರ್ಬೋದು, ಲೈಕ್ ನಮಗೆ ಹಾಸ್ಪಿಟಲ್ ಇತ್ತು. ಸೊ ಅದಾದಮೇಲೆ ಈ ರೀತಿ ಒಂದಷ್ಟು ಲೈಕ್ ಎಕ್ಸ್ಚೇಂಜ್ ಮಾಡೋದು ಅಂತ ಇತ್ತು. ಸೊ ಹಾಗಾಗಿ ಇಲ್ಲಿ ಕೂಡ ಹೋಗಿ ನೋಡ್ತಾ ಇದ್ದೀವಿ. ಯಾವ ಅಂಗಡೀಲಿ ಖಾಲಿ ಇದ್ದರೂ ಕೂಡ, ಸೊ ಬಂಗಾರದ ಅಂಗಡಿ ಹಾಗೆ ಬಟ್ಟೆ ಅಂಗಡಿಗಳಲ್ಲಿ ಕಾಲಿಡೋಕ್ಕೆ ಸಮೇತ ಜಾಗ ಇರಲ್ಲ. ಎಷ್ಟೇ ಕಾಸ್ಟ್ಲಿ ಆಗಿರ್ಬೋದು, ಬಂಗಾರ ದಿನ ದಿನಕ್ಕೆ ಏರ್ತಾ ಇರ್ಬೋದು ರೇಟು. ಬಟ್ ಆದರೆ ಹೆಣ್ಮಕ್ಳಿಗೆ ಅದು ಏನೇ ಕಾಸ್ಟ್ಲಿ ಆಗಿರ್ಬೋದು, ಏನೇ ಆಗಿರ್ಬೋದು, ಅಷ್ಟು ಇನ್ನೆಲ್ಲೂ ಇರಲ್ಲ ಅಷ್ಟು ಜನ ಈ ಗೋಲ್ಡ್ ಶಾಪಲ್ಲೇ ಆಗಿರ್ಬೋದು, ಹಾಗೆ ಬಟ್ಟೆ ಅಂಗಡೀಲಾಗಿರ್ಬೋದು, ಕಾಲಿಡೋಕ್ಕೂ ಜಾಗ ಇರಲ್ಲ. ಲಿಟ್ರಲಿ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ, ಅಷ್ಟು ರಶ್ಶು. ಈಗ ಬೇರೆ ಶ್ರಾವಣ ಬೇರೆ ಸ್ಟಾರ್ಟ್ ಆಗಿದೆ, ಮದುವೆ ಫಂಕ್ಷನ್ಸ್ ಅದು ಇದು ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಲಿಟ್ರಲಿ ಕಾಲಿಡೋಕ್ಕೆ ಕೂಡ ಜಾಗ ಇರಲಿಲ್ಲ. ಒಂದಷ್ಟು ನಮಗೆ ಏನನ್ನಿಸ್ತು ಅಂದರೆ, ನಮಗೇನಾದರೂ ಬೈ ಮಾಡ್ತೀವಿ ಅಂದಾಗ ಒಂದಷ್ಟು ಕಲೆಕ್ಷನ್ಸ್ ಸಿಗಲ್ಲ. ಸುಮಾರಷ್ಟು ಕಲೆಕ್ಷನ್ಸ್ ಇತ್ತು ನೆಕ್ ಪೀಸಸ್ಸಲ್ಲಿ, ತುಂಬಾ ಚೆನ್ನಾಗಿತ್ತು. ನನಗೂ ಕೂಡ ತುಂಬಾ ಇಷ್ಟ ಆಯಿತು. ಸೊ ಹೋಗಿದ್ದ ಕೆಲಸ ಅಂತೂ ಆಗಲಿಲ್ಲ. ಸೊ ನೆಕ್ಸ್ಟ್ ಬಂದ್ವಿ, ಬಂದುಬಿಟ್ಟು ಅಷ್ಟರಲ್ಲಿ ಮಧ್ಯಾಹ್ನ ಕೂಡ ಆಗಿತ್ತು. ಏನಾದರೂ ತಿನ್ನೋಣ, ಹೊಟ್ಟೆ ಹಸಿವು ಆಗ್ತಾ ಇದೆ ಅಂತ ಹಾಗೆ ಹೋಗಿ ಎಲ್ಲರೂ ಮಸಾಲೆ ದೋಸೆ ತೊಗೊಂಡ್ವಿ. ಅದನ್ನು ಕೂಡ ತಿಂದು ನೆಕ್ಸ್ಟು ನಮ್ಮ ಪಾಪುಗೆ ಬರ್ಡೇ ಕೂಡ ಹತ್ತಿರ ಬರ್ತಾ ಇದೆ.
ಹೇಳ್ತೀನಿ, ಫೋನ್ ಮಾಡಿ ಕೊಡ್ತೀಯ?
ಹಾಗಾಗಿ ಅವನಿಗೂ ಕೂಡ ಒಂದು ಡ್ರೆಸ್ನ ತೊಗೊಳ್ಬೇಕು ಅಂತ ಇತ್ತು. ಸೊ ಹಾಗಾಗಿ ಅವನಿಗೂ ಕೂಡ ಅಟ್ಲೀಸ್ಟ್ ಅದಾದರೂ ಆಗಲಿ, ಫಸ್ಟ್ ಅದಕ್ಕೆ ಹೋಗೋಣ ಅಂತ ಅದಕ್ಕೆ ಹೋಗಿ ಅವನಿಗೂ ಕೂಡ ಒಂದು ಇದು ಈ ಥರದ್ದು ಅಂತ ಒಂದು ಮೈಂಡಲ್ಲಿ ಫಿಕ್ಸ್ ಆಗಿ ಹೋಗಿದ್ವಿ, ಇದೇ ಥರ ಬೇಕು ಅಂತ. ಸೊ ಹಾಗಾಗಿ ಅದೇನು ತುಂಬ ಹೊತ್ತೇನು ಹಿಡಿಲಿಲ್ಲ, ಒಂದು ಸ್ವಲ್ಪ ನೋಡಿದ್ವಿ, ಹಾಗೆ ಒಂದನ್ನು ಸೆಲೆಕ್ಟ್ ಮಾಡಿಕೊಂಡು ಬಂದ್ವಿ.
ಎಷ್ಟಾಯ್ತು ಟೈಮ್? 5 5:30?
ತುಂಬ ಕ್ವಿಕ್ಕಾಗಿ ಸೆಲೆಕ್ಟ್ ಮಾಡ್ಕೊಂಡ್ವಿ ಅಂತಲೇ ಹೇಳ್ಬೋದು. ಸೊ ನಾನು ನಾವು ಯಾವ ಡ್ರೆಸ್ ತೊಗೊಂಡ್ವಿ ಅಂತ ಈ ವಿಡಿಯೋದಲ್ಲಿ ತೋರಿಸಿಲ್ಲ. ಖಂಡಿತವಾಗ್ಲೂ ನೆಕ್ಸ್ಟ್ ಬರುವಂಥ ಮುಂದಿನ ದಿನಗಳಲ್ಲಿ ನಾನು ವಿಡಿಯೋ ಅವನಿಗೆ ಯಾವ ಥರ ಡ್ರೆಸ್ ತೊಗೊಂಡ್ವಿ ಅಂತ ತೋರಿಸ್ತೀನಿ. ಸೊ ಅದಾದಮೇಲೆ ನಮಗೆ ಅಕ್ಕನಿಗೆ ಕೂಡ ಸ್ಯಾರಿ ಎಲ್ಲ ತೊಗೊಳ್ಬೇಕಿತ್ತು. ಸೊ ಹಾಗಾಗಿ ನಾವು ಕೂಡ ಸ್ಯಾರಿ ನೋಡೋಕ್ಕಂತ ಹೋದ್ವಿ. ಇಲ್ಲಿ ಲೈಕ್ ಮೈಸೂರು ಸಿಲ್ಕ್ ಕ್ರೇಪ್ ನೋಡೋಣ ಅಂತ ಹೋಗಿದ್ವಿ. ಸೊ ಅದನ್ನು ತುಂಬ ಟ್ರೆಂಡಲ್ಲಿ ಇದೆ ಅಲ್ವಾ, ಸೊ ನೋಡೋಣ ಅಂತ. ಇಲ್ಲಿ ನಮ್ಮ ಕಡೆ ಏನಂದರೆ ಎಲ್ಲ ಅಂಗಡಿಲೂ ಈ ಥರ ಮೈಸೂರು ಸಿಲ್ಕ್ ಕ್ರೇಪ್ ಆಗಿರ್ಬೋದು, ಮೈಸೂರು ಸಿಲ್ಕ್ ಆಗಿರ್ಬೋದು ಇನ್ನೂ ತರಿಸಿಲ್ಲ. ಬಟ್ ಕೆಲವೊಂದು ಅಂಗಡೀಲಿ ಇದೆ, ಬಟ್ ಆದರೆ ನಮಗೇನೋ ಅದಿಷ್ಟ ಆಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಒಂದು ಇಷ್ಟ ಆಯಿತು, ಅದನ್ನು ಕೂಡ ಬೈ ಮಾಡಿದ್ವಿ. ಅದು ತುಂಬ ಕಡಿಮೆ ರೇಟಿಂದು.
ಅಷ್ಟೇ. ಬಟ್ ನಮಗೆ ನಾವು ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದಕ್ಕೆ ಇದಕ್ಕೆ ಬೈ ಮಾಡೋಣ ಅಂತ ಹೋಗಿದ್ವಿ. ಬಟ್ ಆಗಲಿಲ್ಲ, ಯಾವುದೇ ಟೈಮ್ ಕೂಡ ಇರಲಿಲ್ಲ. ಹಾಗೆ ಅಲ್ಲಿ ಕೂಡ ನಮಗೆ ಇಷ್ಟ ಆಗಲಿಲ್ಲ ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಯಾವುದು ಕೂಡ ಕಲೆಕ್ಷನ್ಸು. ಸೊ ಹಾಗಾಗಿ ನಾವು ಅಲ್ಲಿ ಏನೂ ಬೈ ಮಾಡಲಿಲ್ಲ. ಸೊ ಅದಾದಮೇಲೆ ಲೈನಿಂಗ್ ತೊಗೊಳ್ಬೇಕಿತ್ತು. ಹಾಗೆ ಕಟ್ ಪೀಸಲ್ಲಿ ಒಂದಷ್ಟು ಪೀಸ್ಗಳನ್ನ ತೊಗೊಳ್ಬೇಕಿತ್ತು, ಡ್ರೆಸ್ಗಳನ್ನ ಸ್ಟಿಚ್ ಮಾಡ್ಸೋಕ್ಕಾಗಿರ್ಬೋದು. ಹಾಗೆ ನನಗೆ ಒಂದು ದುಪಟ ಬೇಕಿತ್ತು, ಒಂದು ಡ್ರೆಸ್ನ ಸ್ಟಿಚ್ ಮಾಡಿಸಿದ್ದೀನಿ, ಅದಕ್ಕೋಸ್ಕರ ದುಪಟ ಹುಡುಕ್ತಾ ಇದ್ದೆ, ಅದನ್ನು ಕೂಡ ನೋಡ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ಯಾವ ಥರ ಬೇಕು ಅಂತ ಅಂಗಡಿಯವ್ರಿಗೆ ಹೇಳಿ ಬಂದಿದ್ದೀನಿ, ತರಿಸಿಟ್ಟಿರಿ ನನಗೆ ಈ ಥರ ಬೇಕು ಅಂತ ಹೇಳಿ ಬಂದಿದ್ದೀನಿ. ಓಕೆ, ಆ ಥರ ತರಿಸಿಟ್ಟಿರ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಟೈಮ್ ನಮ್ಗೆ ಇನ್ನೂ ಒಂದಷ್ಟು ಕೆಲಸಗಳಿದೆ, ನೆಕ್ಸ್ಟ್ ಟೈಮ್ ಹೋದಾಗ ಅಲ್ಲೋಗಿ ನಾನು ಅದನ್ನು ಕಲೆಕ್ಟ್ ಮಾಡಿಕೊಂಡು ಬರಬೇಕು. ದುಪಟ ನೋಡ್ತಾ ಇದ್ದೆ, ಅದು ಕೂಡ ಸೆಲೆಕ್ಟ್ ಆಗಲಿಲ್ಲ, ಏಕೆಂದರೆ ಅದು ನನಗೆ ಕಲರ್ ಅದೆಲ್ಲ ಸೆಟ್ ಆಗಲಿಲ್ಲ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಇಷ್ಟು ದಿನದಲ್ಲಿ ಮಳೆ ಬರ್ತಾಯಿಲ್ಲ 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 ಅಂತಲೇ ಹೇಳ್ತಾ ಇದ್ವಿ. ಸೊ ಸಿಟಿ ಕಡೆಯಲ್ಲೆಲ್ಲ ತುಂಬಾ ಮಳೆ ಬರ್ತಾ ಇದೆ, ರೆಗ್ಯುಲರಾಗಿ ಬರ್ತಾನೆ ಇದೆ ನಾನ್ ಸ್ಟಾಪಾಗಿ. ಬಟ್ ಹಳ್ಳಿ ಕಡೆಯಲ್ಲಿ ಈ ರೀತಿ ಎಲ್ಲಿ ಬೇಕೋ ಅಲ್ಲಿ ಮಳೆ ಬರ್ತಾ ಇಲ್ಲ, ಎಲ್ಲಿ ಬೇಡವೋ ಅಲ್ಲಿ ಮಳೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಬಟ್ ಆದರೆ ಈಗ ಮಳೆ ಸ್ಟಾರ್ಟ್ ಆಗಿದೆ ಇಲ್ಲೂ ಕೂಡ ಅಂತ ಹೇಳ್ಬೋದು. ಸೊ ತುಂಬಾ ಜೋರಾಗಿ ಮಳೆ ಬಂತು. ಸೊ ಅದಾದಮೇಲೆ ನಾನು ಕೂಡ ಏನಾದರೂ ಮಾಡೋಣ ಸ್ನ್ಯಾಕ್ಸು ಅಂತ ಈಗ ಸ್ನ್ಯಾಕ್ಸ್ನ ರೆಡಿ ಮಾಡ್ತಾ ಇದ್ದೀನಿ. ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ನಾನಿವತ್ತು ಮಾಡ್ತಾ ಇರುವಂಥದ್ದು ಪನೀರ್ ವೆಜಿಟೇಬಲ್ ಸ್ಯಾಂಡ್ವಿಚ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ನಾನಿಲ್ಲಿ ಫಸ್ಟು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಕ್ಯಾಪ್ಸಿಕಮ್ ಕೂಡ ಇತ್ತು, ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ತುಂಬಾ ಈ ಒಂದು ಸ್ಯಾಂಡ್ವಿಚ್ ಮಾಡಬೇಕು ಅಂದರೆ ತುಂಬ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ, ಏಕೆಂದರೆ ಅದು ಚೆನ್ನಾಗಿ ಕುಕ್ ಆಗಬೇಕಲ್ವ, ಸೊ ಚೆನ್ನಾಗಿ ಬೇಯಬೇಕಲ್ವ. ಸೊ ಹಾಗಾಗಿ ನಾವು ಸ್ವಲ್ಪ ತುಂಬಾ ಚಿಕ್ಕದಾಗಿ, ಎಷ್ಟು ಚಿಕ್ಕದಾಗುತ್ತೋ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಕುಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಇದನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಒಂದನ್ನು ಮಾತ್ರ ನಾನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ರೆಡ್ ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಗ್ರೀನ್ ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಆನಿಯನ್ನ ಕೂಡ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ತುಂಬ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು ಎಲ್ಲವೂ ವೆಜಿಟೇಬಲ್ಸ್ನು ಕೂಡ. ಇದು ಎಲ್ರಿಗೂ ಈ ಥರ ಸ್ನ್ಯಾಕ್ಸ್ಗಳು ಎಲ್ರಿಗೂ ಇಷ್ಟ ಆಗಲ್ಲ, ಅದು ಎಕ್ಸ್ಪೆಷಲಿ ದೊಡ್ಡವ್ರಿಗೆ ಇಷ್ಟ ಆಗಲ್ಲ. ನಮ್ಮ ಹಳ್ಳಿ ಕಡೆ ಅಂತೂ ಲೈಕ್ ಇಷ್ಟನೇ ಪಡಲ್ಲ ಈ ಥರದ್ನೆಲ್ಲನೂ. ಏನೇ ಆದರೂ ನಮಗೂ ಕೂಡ ಇಷ್ಟ ಆಗುತ್ತೆ, ಬಟ್ ಆದರೆ ಇಷ್ಟಪಟ್ಟು ತಿಂತೀವಿ. ಬಟ್ ತಿಂದಾದ್ಮೇಲೂ ಕೂಡ ನಮಗೂ ಕೂಡ ಒಂದು ಅನಿಸುತ್ತೆ, ಸೊ ನಮ್ಮ ಕಡೆ ಮಾಡುವಂಥ ಬಜ್ಜಿ ಬೋಂಡ ತಿಂದರೆ ಆಹಾ ಸ್ವರ್ಗ ಅನಿಸುತ್ತೆ ಅಂತ. ಏನೇ ತಿಂದರೂ ಏನೇ ಆದರೂ ನಮ್ದು ಏನಿರುತ್ತೆ ನೋಡಿ, ಅದನ್ನು ತಿಂದರೆ ಆ ಒಂದು ಖುಷಿನೇ ಬೇರೆ, ಅದೊಂದು ಸಮಾಧಾನನೇ ಬೇರೆ ಅಲ್ವಾ. ಸೊ ಎಲ್ರಿಗೂ ಅದು ಅನಿಸುತ್ತೆ, ಬಟ್ ಎಲ್ಲನೂ ಇಷ್ಟ ಆಗುತ್ತೆ, ಎಲ್ಲನೂ ತಿನ್ನಬೇಕು. ಸೊ ಆ ಥರ. ಬಟ್ ಆದರೂ ಎಕ್ಸ್ಪೆಷಲಿ ನಮ್ಮ ಮನೇಲಿ ನಮ್ಮ ಅಪ್ಪಂಗೆಲ್ಲ ಪನ್ನೀರೆಲ್ಲ ತಿನ್ನಲ್ಲ. ಸೊ ಏನಾದರೂ ಪನ್ನೀರ್ ಲೈಕ್ ಪನ್ನೀರ್ ಪಲಾವ್ ಆ ಥರ ಏನೆಲ್ಲ ಮಾಡ್ತೀನಿ. ಬಟ್ ಆದರೂ ಕೂಡ ಅದನ್ನು ಸೈಡ್ಗಿಟ್ಟು ತಿಂತಾರೆ, ತಿನ್ನಲ್ಲ. ನಮ್ಮ ನಿರೀಕ್ಷನ್ ಕೂಡ ಇಷ್ಟ ಆಗಲ್ಲ. ಹಾಗೆ ನಮ್ಮಮ್ಮ ತಿಂತಾರೆ, ನಮ್ಮ ಅಣ್ಣ ತಿಂತಾರೆ, ನಾನು ಕೂಡ ತಿಂತೀನಿ. ಸೊ ಈ ಥರ ಕೆಲವೊಬ್ಬರು ತಿಂತಾರೆ, ಕೆಲವೊಬ್ಬರು ತಿನ್ನಲ್ಲ. ಅದು ಸ್ಮೆಲ್ ಹಸಿ ಹಸಿ ಬರುತ್ತೆ ಅಂತ ತಿನ್ನಲ್ಲ. ಸೊ ಹಾಗಾಗಿ ನಾನು ಕೂಡ ಇಲ್ಲಿ ಏನು ಸ್ವಲ್ಪನೇ ಆ್ಯಡ್ ಮಾಡ್ತಾಯಿದ್ದೀನಲ್ವ, ಒಂದೊಂದು ಪೀಸ್ ತಿನ್ನೋದು ಏನೂ ಆಗಲ್ಲ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ತಿಂತಾರೋ ತಿನ್ನಲ್ಲ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದೇನು ಲೈಕ್ ಸ್ಮೆಲ್ ಬಂದರೆ ತಿನ್ನಲ್ಲ, ಬಟ್ ಅದನ್ನು ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ ಅದನ್ನು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡೆ. ಅದನ್ನು ಚೆನ್ನಾಗಿ ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದ್ರಿಂದ ಅದು ಅಷ್ಟು ಹಸಿ ಹಸಿ ಸ್ಮೆಲ್ಲು ಮುಖಕ್ಕೆ ಹೊಡಿಯಲ್ಲ. ಸೊ ಹಾಗಾಗಿ ನಾನು ಆ ಥರ ಮಾಡಿಕೊಂಡು ಅದನ್ನು ಕೂಡ ಈಗ ನೋಡ್ತಾ ಇರ್ಬೋದು, ಎಲ್ಲ ಕಟ್ ಮಾಡಿ ಇಟ್ಟಿರುವಂಥ ಎಲ್ಲ ವೆಜಿಟೇಬಲ್ಸ್ ಆಗಿರ್ಬೋದು, ಈರುಳ್ಳಿ ಅದೆಲ್ಲನೂ ಹಾಕ್ಕೊಂಡು ಅದ್ರ ಜೊತೆಗೆ ನಾನು ಸ್ವಲ್ಪ ಸಾಲ್ಟು, ಸ್ವಲ್ಪ ಏನು ಖಾರದ ಪೌಡರ್, ಹಾಗೆ ಸ್ವಲ್ಪ ಮೆಣಸಿನ ಪೌಡರ್ ಅಂದರೆ ಪೆಪ್ಪರ್ ಪೌಡರ್ ಆ್ಯಡ್ ಮಾಡಿಕೊಂಡು ಅದ್ರ ಜೊತೆ ನಾನು ಫ್ರೈ ಮಾಡಿ ಇಟ್ಕೊಂಡಿರೋವಂಥ ಪನ್ನೀರನ್ನ ಕೂಡ ಆ್ಯಡ್ ಮಾಡಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಬ್ರೆಡ್ನ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾರ್ಮಲ್ ಬ್ರೆಡ್ಡು ಲೈಕ್ ನಾವು ತಿಂತೀವಲ್ವ ಕಾಫಿ ಜೊತೆ ಅದು ಇದಕ್ಕೆ ಅದೇ ಥರ ಬ್ರೆಡ್ನ ತೊಗೊಂಡು ಈ ರೀತಿ ಬಟರ್ ಇದ್ದರೆ ನೀವು ಬಟರ್ನ ಅದಕ್ಕೆ ಸ್ಪ್ರೆಡ್ ಮಾಡ್ಕೊಳ್ಬೋದು. ನನ್ನ ಹತ್ರ ಈಗ ಬಟರ್ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ಗೀನ ಅಂದರೆ ತುಪ್ಪನ ಈ ರೀತಿ ಹಚ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಅದಕ್ಕೆ ಸ್ವಲ್ಪ ಮಯೋನೀಸ್ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮಯೋನೀಸ್ ಕೂಡ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಆ ರೀತಿ ಒಂದು ಬ್ರೆಡ್ಗೆ ಎಲ್ಲನೂ ಮಯೋನೀಸ್ನ ಸ್ಪ್ರೆಡ್ ಮಾಡ್ಕೊಳ್ಬೋದು. ಇಫ್ ನಿಮ್ಮ ಹತ್ರ ಮಯೋನೀಸ್ ಇಲ್ಲ ಅಂದರೆ ನೀವು ಹಂಗೆ ಕೂಡ ಒಂದು ಬ್ರೆಡ್ ಟೋಸ್ಟ್ನ ಮಾಡ್ಕೊಳ್ಬೋದಾಗುತ್ತೆ. ಸೊ ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನಾವೇನು ಮಿಕ್ಸ್ ಮಾಡಿಟ್ಟಿದ್ವಿ ನೋಡಿ, ಆ ಒಂದು ಅದನ್ನು ಕೂಡ ಇದು ಬ್ರೆಡ್ ಮೇಲೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗುತ್ತೆ. ಆಲ್ ಓವರ್ the bread ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನೆಕ್ಸ್ಟು ಇನ್ನೊಂದು ಬ್ರೆಡ್ನ ಅದಕ್ಕೂ ಕೂಡ ಸ್ವಲ್ಪ ಮಯೋನೀಸ್ನ ಸ್ಪ್ರೆಡ್ ಮಾಡಿಕೊಂಡು ಇದು ಮೇಲೆ ಇಟ್ಟು ಅದನ್ನು ಚೆನ್ನಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಫ್ರೈ ಬೇಯಿಸ್ಕೊಳ್ಬೇಕಾಗುತ್ತೆ. ಏಕೆಂದರೆ ಜಾಸ್ತಿ ಫ್ಲೇಮಲ್ಲಿ, ಹೈ ಫ್ಲೇಮಲ್ಲಿ ಇಟ್ಕೊಬಿಟ್ರೆ ಬೇಗ ಸೀದು ಹೋಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಈಗ ನೋಡ್ತಾ ಇರ್ಬೋದು, ನಾನು ಬಟರ್ ಇಲ್ಲ ಅಂತ ಮುಂಚೆನೇ ಹೇಳಿದೆ, ಹಾಗಾಗಿ ನಾನು ಗೀನೇ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆ ಒಂದು ಪ್ಯಾನ್ಗೆ ಗೀನೇ ಆ್ಯಡ್ ಮಾಡಿಕೊಂಡು ಅದಕ್ಕೂ ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡು ಅದಕ್ಕೆ ಮೇಲೆ ಈಗ ಫ್ಲೇಮ್ನ ಲೋ ಮಾಡಿಕೊಂಡು ಈಗ ನಾನೇನು ಇಲ್ಲೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ಈ ಒಂದು ಬ್ರೆಡ್ನ ಅದಕ್ಕೆ ಮೇಲೆ ಚೆನ್ನಾಗಿ ಇಟ್ಟು ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಸೊ ನಾನು ಜಾಸ್ತಿ ಏನು ಮಾಡಲಿಲ್ಲ, 2-4 ಬ್ರೆಡ್ಡಲ್ಲಿ 2 ಪೀಸ್ ಮಾಡಿದೆ. ಅದರಲ್ಲಿ ಒಂದು ಪೀಸಲ್ಲಿ 2 ಕಟ್ ಮಾಡಿದ್ರೆ 2 ಸ್ಯಾಂಡ್ವಿಚ್ 2 ಪೀಸ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ 2 ಈ ರೀತಿ ಒಂದು ಎರಡನ್ನ ಮಾಡಿದೆ ಅಷ್ಟೇ. ಸೊ ಇನ್ಯಾರೂ ಇಲ್ಲ ಅಲ್ವಾ, ಅಮ್ಮ ಅಪ್ಪ ನಾನು. ಇನ್ನೊಂದು ಪೀಸು ನಮ್ಮ ಧ್ರುವನ್ಗೆ ಕೊಡೋಣ ಅಂತ ನೋಡಿದೆ, ಅವ್ರು ಕೂಡ ಮನೇಲಿ ಇರಲಿಲ್ಲ. ಸೊ ಹಾಗಾಗಿ ನಾವೇ ತಿಂದ್ವಿ. ಲಾಸ್ಟಲ್ಲಿ ತಿನ್ನಬೇಕಾದ್ರೆ ಬಂದ ಅವನು ಕೂಡ. ಸೊ ಈಗ ಇನ್ನೊಂದು ಬ್ರೆಡ್ ಕೂಡ ಸೇಮ್ ಅದೇ ರೀತಿ ಫಿಲ್ ಮಾಡಿ ಅದೇ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ತದನಂತರ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು.
ಏನು ಕೂಡ ಯಾವುದು ಕೂಡ ಜಾಸ್ತಿ ಆಗಿರಲಿಲ್ಲ. ಹಾಗೆ ತುಂಬಾ ಟೇಸ್ಟಿ ಅಂತ ಅನಿಸ್ತು, ಚೆನ್ನಾಗಿತ್ತು. ಅಪ್ಪಗೆ ಒಂದು ಪೀಸ್, ಅಮ್ಮಗೆ ಒಂದು ಪೀಸ್ ಕೊಟ್ಟೆ, ಚೆನ್ನಾಗಿದೆ ಅಂತ ತಿಂದರು. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನೀವು ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank for watching this video. Love you all.